Sir, ನನಗೆ ಅವತ್ತಿಂದ ಧನ್ಯವಾದ ಹೇಳುವಂಥ ಒಂದು ಜಾಗ ಸಿಕ್ಕಿರಲಿಲ್ಲ, ಆದರೂ ಕೂಡ ಇನ್ಸ್ಟಾಗ್ರಾಮಲ್ಲಿ ಹಾಕ್ಕೊಂಡಿದ್ದೆ. Sir, thank you so much. ಯಾಕಂತ ಹೇಳಿದ್ರೆ ನೀವು ಮೀಡಿಯಾದವ್ರ ಮೇಲೆ ಇಟ್ಟಿರುವಂಥ ಪ್ರೀತಿಗೆ ನಾವು ಯಾವತ್ತೂ ಋಣಿಯಾಗಿರ್ತೀವಿ ಸರ್. ಅವತ್ತು ನೀವು ತೋರಿಸಿದಂಥ ಪ್ರೀತಿ, ನಾವು ಹೊರಗಡೆ ಎಲ್ಲ ಕಾಯ್ತಾ ಇದ್ವಿ. ಅಂದರೆ ಅಮ್ಮ ಇದಾದಾಗ ನಮ್ಮ ನಮ್ಮ ಊಟದಿಂದ ಹಿಡಿದು ನಮ್ಮ ಕಾಫಿಯಿಂದ ಹಿಡಿದು ಎಲ್ಲನೂ ನೀವು ತಗೊಂಡಂತಹ ಆ ಟೈಮಲ್ಲಿ ನೀವು ತಗೊಂಡಂಥ ಪ್ರೀತಿ ಇದೆಯಲ್ಲ, ಅದು ಯಾವತ್ತೂ ಋಣಿ. ನಾನು ಅದನ್ನು ನನ್ನ ಇನ್ಸ್ಟಾಗ್ರಾಮಲ್ಲಿ ಹಾಕ್ಕೊಂಡಿದ್ದೆ ಕೂಡ. ಅದಕ್ಕೆ ಇವತ್ತು thanks ಹೇಳಬೇಕು ಸರ್, ಹತ್ರದಲ್ಲಿ ಸಿಗ್ತಾರೆ ಅಂತ ಅಂದ್ಕೊಂಡೆ sir. Thank you so much sir. ಅದು ತುಂಬ ಮನಸ್ಸಲ್ಲಿ ಉಳಿದಂಥ ವಿಚಾರ. ಅಂದರೆ ನಮ್ಮ ಬಗ್ಗೆ ನೀವು ಯೋಚನೆ ಮಾಡೋ ಅಗತ್ಯ ಇರಲಿಲ್ಲ ಅವತ್ತು, ಆದ್ರೆ ನಮ್ಗಳ ಬಗ್ಗೆ ಯೋಚನೆ ಮಾಡ್ತು, ನಿಮ್ಮವರು ಹೊರಗಡೆ ಇದ್ದಾರೆ, ಊಟ ಊಟ ಕೊಡಿ ಅವ್ರಿಗೆ, ಟೀ ಕೊಡಿ, ಕಾಫಿ ಟೀ ಕೊಡಿ, ಕಂಪ್ಲೀಟ್ ಅವತ್ತು ಇಡೀ ದಿನ ನಮಗೆ ತುಂಬ ಕೇರ್ ಮಾಡಿದ್ರಿ. ಅದರಿಂದ ಇನ್ನಷ್ಟು ನಿಮ್ಮ ಮೇಲಿದ್ದಂಥ ಗೌರವ ಜಾಸ್ತಿ ಆಯಿತು sir. Thank you so much sir.
Thank ನಮ್ಮ ತಾಯಿ ನಮ್ಮ ತಾಯಿ ಹೆಸರು ಮಾಡಿದ್ದೇ ಅನ್ನಕ್ಕೆ, ಊಟ ಹಾಕೋದಕ್ಕೆ.
ಅದಕ್ಕೋಸ್ಕರ ಅಂದರೆ ಆ ತಲೆ ಓಡಲ್ವಲ್ಲ ಸರ್.
ಆ್ಯಂಡ್ ನಮ್ಮ ಮನೇಲಿ ಅದೊಂದು ಯಾವತ್ತೂ ಇದೆಯಮ್ಮ ಪಾಲಿಸಿ, ನಮ್ಮ ತಾಯಿ ಟೈಮಿಂದನೂ ಫಾಲೋ ಮಾಡ್ಕೊಂಬಂದಿದೆ. ಅಂದರೆ ಎಲ್ಲಿ ಯಾರೇ ಬಂದರೂ ನಮ್ಮನೇಲಿ ನನಗೆ ಯಾವತ್ತೋ ಒಂದೇ ಒಂದು ದಿನ ಮಾತ್ರ ಯಾರೋ ಊಟಕ್ಕೆ ಬಂದಾಗ ಅನ್ನ ಖಾಲಿ, ಅನ್ನ ಕಮ್ಮಿ ಇದೆ ಮಾಡಬೇಕು ಅಂದ್ರೆ ಅದು ಕೋಪ ಬಂದ್ಬಿಟ್ಟಿತ್ತು ನನಗೆ.
ಹ್ಞೂ ಹ್ಞೂ
ನಾನು ಹೇಳೋದು, ನೀವು ಏನು ಸಾಂಬಾರು ರೈಸು, ತಿಳಿ ಸಾರು ರೈಸು ಏನೋ ರೆಡಿ ಇಟ್ಟಿರಿ, ಯಾರಾದರೂ ಬಂದರೆ ಅಕಸ್ಮಾತ್ ಊಟ ಮಾಡಿದ್ರಂತ ಕೇಳಿಲ್ಲ ಮಾಡಿಲ್ಲ ಅಂದಾಗ ಊಟ ಕೊಡೋಂಗಿರಬೇಕು ನೀವು.
ಹ್ಞೂ ಹೌದು.
ಅದು ವಿಜೃಂಭಣೆಯಲ್ಲಿ ಕೊಡಬೇಕಾಗಿಲ್ಲ, ಅಟ್ಲೀಸ್ಟ್ ಕೊಡಿ.
ಹ್ಞೂ ಹೌದು.
ಆಮೇಲೆ ಅದ್ರ ಮೇಲೆ ಏನಾರು ಎಕ್ಸ್ಟ್ರಾ ಇದ್ದರೆ ಅದನ್ನು ಕೊಡಿ. ಬಟ್ ಇಲ್ಲ ಖಾಲಿ ಆಗಿದೆ ಅನ್ನೋದು ಹಾಕ್ಕೊಡೋದು ಅಂತ ಅದು ಅಲ್ಲಿಂದ ಒಂದು ಪದ್ಧತಿ ಇದೆ, ಪದ್ಧತಿ ಆಗಿ ಬಂದಿದ್ದು. ಆಮೇಲೆ ಮೊನ್ನೆ ನೀವು ಏನೇ ಇರಲಿ, ಬಂದ ಸಂಖ್ಯೆಯಲ್ಲಿ ಎಷ್ಟೋ ಜನ ಬಂದಾಗ ಎಲ್ಲರಿಗೂ ನೀರು ಬೇಕಾಗತ್ತೆ, ಊಟ ಕಾಫಿ, ನೀವು ಹೊರಗಡೆ ಕೂತಿರ್ತೀರಿ. ಸಿ ಎಲ್ಲ ಒಂದು ನೆಗೆಟಿವ್ ಆಗಿ ನೋಡಬೇಕು ಅಂದ್ರೆ ನೆಗೆಟಿವ್ ಆಗಿ ಕಾಣುತ್ತೆ, ಕರೆಕ್ಟಾ? ಅದೇನಾಗುತ್ತೆ, ಒಂದು ಗಮನ ಅಷ್ಟೇ, ಅದರಲ್ಲಿ ಏನು ದೊಡ್ಡ ಎಫರ್ಟ್ ಏನಿಲ್ಲ, ಒಂದು ಚಿಕ್ಕದಾಗಿ ತಲೆಗೆ ಬಂದರೆ.
ಅಲ್ಲ ಸರ್, ಆ ಸಂದರ್ಭದ ತಲೆ ವರ್ಕ್ ನಾವು ಅವತ್ತು ನಿಮ್ಮನ್ನ ಮಗು ಥರ ನೋಡಿದ್ದೀವಿ ಸರ್. ನಮ್ಗೆ ನೀವು ಕಂಡಿದ್ದು ಮಗು ಥರ ಅವತ್ತು. ಅಂಥದ್ರಲ್ಲಿ ನಮಗೆ ನೀವು ಕಾಳಜಿ ತೋರಿಸಿದ್ದು ನಿಜವಾಗ್ಲೂ ಇಲ್ಲ ಸರ್, ಮನಸ್ಸಿಂದ ಹೇಳ್ತಿದ್ದೀನಿ, ನಾನು ಜರ್ನಲಿಸ್ಟ್ ಅಂತ ಹೇಳ್ತಿಲ್ಲ. ಯಾವುದೋ ಒಂದು ಅದ್ಭುತ ವ್ಯಕ್ತಿನ ನಾನು ನೋಡಿದೆ ಅಂತ ಅವತ್ತು ಫೀಲ್ ಆಯಿತು. ಅದು ನಾವೆಲ್ಲರೂ ಶೇರ್ ಮಾಡ್ಕೊಂಡ್ವಿ, ಮೀಡಿಯಾದವ್ರು ಮಾತಾಡ್ಕೊಂಡ್ವಿ, ಈ ವೇದಿಕೆ ಸಿಕ್ತು, ಅದನ್ನು ನಾನು ತಿಲ್ ತಲುಪಿಸ್ಬೇಕು ಅಂತ ಅದನ್ನು ಯೋಚನೆ ಮಾಡ್ಕೊಂಡು ಬಂದೆ, ಅದನ್ನು ತಲುಪಿಸ್ದೆ ಸರ್ ನಿಮಗೆ.
ಹ್ಞೂ no no it's a good reminder, it's a good memory.
Sorry sir.
No ma'am, ಅದಿರುತ್ತಲ್ಲ, ಏನು ಮಾಡೋಕ್ಕಾಗಲ್ಲ, it's okay. See I don't, ಕಣ್ಣಲ್ಲಿ ನೀರು ಬಂದ ತಕ್ಷಣ ನೀವು ಸಾರಿ ಕೇಳೋಕ್ಕೆ ಹೋಗ್ಬೇಡಿ. ನಾನು ಯಾವತ್ತು ಅದನ್ನು ಹೆಸಿಟೇಟು ಮಾಡಲ್ಲ. ಒಳ್ಳೆ ಕಾರಣಕ್ಕೆ ತಾನೇ ಬರುತ್ತೆ, ಒಳ್ಳೆಯವ್ರನ್ನ ನೆನೆಸ್ಕೊಂಡು ತಾನೇ ಬರುತ್ತೆ, ಏನು ಪ್ರಾಬ್ಲಮ್ ಇಲ್ಲ. See I am happy that you are happy. ಇದು ನಾನು ಇನ್ನೊಂದೇನಲ್ಲ, see by the end of the day ನಾನು ಯಾಕೆ ಅಂತಂದರೆ, see there is a reason.
Yes
ಏನಂದರೆ ನನ್ನ ತಾಯಿ ಹೋಗೋದು ಕಳಿಸ್ಕೊಡೋದು ಮಾತ್ರ ಅಲ್ಲ, ನೀವೆಲ್ಲರೂ ಸೇರಿ ಒಂಥರ ರಾಣಿ ಥರನೇ ಕಳಿಸ್ಕೊಟ್ಟೆ ನಾನು ನಮ್ಮ ತಾಯಿನ. ಅದು ಎಲ್ಲರಿಂದನೇ ಸಾಧ್ಯ ಆಗಿದ್ದು, ನಿಮ್ಮಿಂದ, ಅವರಿಂದ. See, she is just my mother, but the world ಅಲ್ಲಿ ಇರೋರು, ಬಂದವರು, ನೀವುಗಳೆಲ್ಲ ಹೇಗೆ ಒಂದು ಅದನ್ನು ಟ್ರೀಟ್ ಮಾಡಿದ್ರಿ ಅಂದರೆ ಒಂದು ದೊಡ್ಡ ಸೆಲೆಬ್ರಿಟಿ ಅನ್ನೋ ಥರನೇ ಇತ್ತದು. ಅದು ಅವ್ರು ಸಂಪಾದಿಸಿದ್ದಾರೆ ಆ್ಯಕ್ಚುಲಿ, ಬರೀ ಪ್ರೀತಿಯಿಂದಮ್ಮ, ಇನ್ನೇನೂ ಅಲ್ಲ.
ಹೌದು
ಸೊ ನನಗೆ ಆ ಖುಷಿ ಇದೆ, ಒಂದು ಆ ಗೌರವ, ಒಂದು ಮರ್ಯಾದೆ ಸಿಗ್ತಲ್ಲ ಅವರಿಗೆ ಅನ್ನೋದೊಂದಿದೆ ನನಗೆ. ಸೊ ಕೊಟ್ಟಿದ್ಯಾರ ಆ ಮರ್ಯಾದೆ? ನೀವುಗಳು ಎಲ್ಲರೂ. ಸೊ ಅಲ್ಲಿ ಎಷ್ಟೇ ನೋವಿದ್ರೂ ಒಂದು ಗಮನ ಬಂದವರು ಯಾರು ಅದು ಗೌರವ ಕೊಟ್ಟು ಬಂದಿದ್ರು ಅದೊಂದು ಬೇಕಲ್ಲ.
ಹೌದು sir.
I wanted to do that for my mother, that I wanted to send her off in a very good way, and I did it. And ಅದಕ್ಕೆ ನೀವೆಲ್ಲರೂ ಸೇರಿ ಕಾರಣಕರ್ತರಾಗಿದ್ರಿ. So it was a very minimal thing, that's all. ಅದು ಇವತ್ತವರೆಗೂ ಇವಾಗ ನೀವು thanks ಹೇಳೋದು ದೊಡ್ಡದಲ್ಲ. ಸಿ, ಎಷ್ಟೋ ಸಲ ಎಷ್ಟೋ ಜನ ಏನೇನೋ ಮಾಡಿರ್ತಾರೆ, ಅದನ್ನು ಯಾರು ಗುರ್ತಿಸಲ್ಲ, ನೋಡೋದು ಇಲ್ಲ, ಗುರ್ತಿಸ್ಬೇಕು ಅಂತಲೂ ಮಾಡಿರಲ್ಲ.
ಹೌದು ಸರ್.
ಬಟ್ ಅದು ಯಾರೋ ಮಾಡಿದಾಗ ಏನಾಗುತ್ತೆ, ಅದೊಂದು ಓ ಓಕೆ ಅಂತ ಅನಿಸುತ್ತೆ ಅಷ್ಟೇ. ಅದೇನೋ ಒಳ್ಳೆಯವರಾಗಕ್ಕೂ ಮಾಡಿದ್ದಲ್ಲ, ತುಂಬ ಒಳ್ಳೆಯವನಂತನೂ ಮಾಡಿದ್ದಲ್ಲ.
ಖಂಡಿತ ಅಲ್ಲ ಸರ್. ನಾವು ಯಾವತ್ತೂ ಹಾಗೆ ಬಂದಿಲ್ಲ ಸರ್, ನಿಮ್ಮ ಮನೆ ಹತ್ರ ಬಂದರೆ ತಿಂದು ಉಂಡೆ ಬಂದಿದ್ದೀವಿ ಸರ್.
ಸರ್ ಸರ್
ಅದು ಆ ದಿನ ನೆನೆಸ್ಕೊಂಡ್ರಲ್ಲ ಅಂತ ಅದನ್ನು ತಲುಪಿಸ್ಬೇಕಿತ್ತು, ತಲುಪಿಸ್ದೆ ಸರ್.
ಅಷ್ಟೇ.
ಸರ್ ನೀವು ಭಾವುಕರಂತ ಆಗಬೇಡಿ ದಯವಿಟ್ಟು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.